ಸಂಘದ ಆಡಳಿತ ಮಂಡಳಿಯು ಮುಂದಿನ ಐದು ವರ್ಷಗಳ ಅವಧಿಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ಚುನಾವಣೆ ಸಂಬಂಧ ದಿನಾಂಕ ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ಕರೆದ ಸಭೆಯ ನಡವಳಿಕೆಗಳು.
ಹಾಂ ಮೈಕ್.
ದಿನಾಂಕ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಡಳಿತ ಮಂಡಳಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆ ಸಂಬಂಧ ಕುರಿತಂತೆ ಈ ಸಂಬಂಧ ನಿಗದಿತ ಅವಧಿಯ ಒಳಗಾಗಿ ಒಟ್ಟು ನಾಲ್ಕು ನಾಮಪತ್ರಗಳು ಸ್ವೀಕೃತಗೊಂಡಿರುವುದು. ಅದರಂತೆ ಅಧ್ಯಕ್ಷರು ಸ್ಥಾನಕ್ಕೆ ಎಸ್ ಎನ್ ಮಂಜುನಾಥ್ ಮತ್ತು ವಿನಯ್ ಎನ್ ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಎಸ್ ವಿ ಮಂಜುನಾಥ್ ಹಾಗೂ ಕೃಷ್ಣಪ್ಪ ಇವರುಗಳು ನಾಮಪತ್ರಗಳು ಸಲ್ಲಿಸಿರುತ್ತಾರೆ. ಈ ಮೇಲ್ಕಂಡ ವಿವರವಂತೆ ಅಧ್ಯಕ್ಷರ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಸಲ್ಲಿಸಿರುವ ನಾಮಪತ್ರಗಳು ಊರ್ಜಿತಗೊಂಡಿರುವುದರಿಂದ ನಾಮಪತ್ರಗಳನ್ನು ವಾಪಸ್ಸು ಸಂಬಂಧ ನೀಡಲಾಗಿದೆ. ಅವಧಿಯಲ್ಲಿ ನಾಮಪತ್ರಗಳು ವಾಪಸ್ಸು ಪಡೆದಿರುವ ಕುರಿತಂತೆ ಸದರಿ ನಾಮಪತ್ರಗಳು ವಾಪಸ್ಸು ಅವಧಿಯನ್ನು ನೀಡಲಾಯಿತು. ಸದರಿ ಅವಧಿಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಎಸ್ ಎನ್ ಮಂಜುನಾಥ್ ಇವರು ನಾಮಪತ್ರ ಸಲ್ಲಿಸಿದ್ದು, ಸದರಿಯವರು ನಾಮಪತ್ರದ ನಾಮಪತ್ರವನ್ನು ಸ್ವಇಚ್ಛೆಯಿಂದ ವಾಪಸ್ ಪಡೆದಿರುತ್ತಾರೆ. ಅದರಂತೆ ಉಪಾಧ್ಯಕ್ಷರ ಸ್ಥಾನಕ್ಕೆ ಡಿ ಎಸ್ ಕೃಷ್ಣಪ್ಪ ಇವರು ನಾಮಪತ್ರವನ್ನು ಸಲ್ಲಿಸಿದ್ದು, ಇವರು ಸಹ ಸ್ವಇಚ್ಛೆಯಿಂದ ನಾಮಪತ್ರವನ್ನು ವಾಪಸ್ ಪಡೆದಿರುತ್ತಾರೆ. ಸಂಘದ ಉಪವಿಧಿ ಪ್ರಕಾರ ಆಡಳಿತ ಮಂಡಳಿಯು ಸ್ಥಾನಕ್ಕೆ ತಲಾ ಒಂದು ಅಧ್ಯಕ್ಷರ ಸ್ಥಾನ ಮತ್ತು ಒಂದು ಉಪಾಧ್ಯಕ್ಷರ ಸ್ಥಾನ ಅವಶ್ಯಕತೆ ಇದ್ದು, ಈ ಸಂಬಂಧ ನಾಮಪತ್ರ ಸಲ್ಲಿಸಿದ್ದು, ಇಬ್ಬರು ಅಭ್ಯರ್ಥಿಗಳು ನಾಮಪತ್ರ ವಾಪಸ್ ಪಡೆದು ಇರುವುದರಿಂದ ಸಂಘದ ಮುಂದಿನ ಐದು ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ವಿನಯ್ ಮತ್ತು ಉಪಾಧ್ಯಕ್ಷರಾಗಿ ಮಂಜುನಾಥ್ ಇವರುಗಳು ಅವಿರೋಧವಾಗಿ ಆಯ್ಕೆಗೊಂಡಿರುತ್ತಾರೆಂದು ನಿರ್ದೇಶಕರು ಮತ್ತು ಹಾಜರಿರುತ್ತಾರೆ. ಚುನಾವಣಾಧಿಕಾರಿ ಎಲೀಶ್ ಕುಮಾರ್, ಅಮರೇಶ್ ಎಂ ನಿರ್ದೇಶಕರು, ಮಂಜುನಾಥ್ ನಿರ್ದೇಶಕರು, ಮಂಜುನಾಥ್ ಎಸ್ ಸಿ ನಿರ್ದೇಶಕರು, ಮಂಜುನಾಥ್ ಎಸ್ ಎನ್ ನಿರ್ದೇಶಕರು, ಮಂಜುನಾಥ್ ಎಸ್ ಎನ್ ನಿರ್ದೇಶಕರು, ವಿನಯ್ ಎನ್ ನಿರ್ದೇಶಕರು, ಅಧ್ಯಕ್ಷರು ನಿರಂಜನ್ ಎನ್ ನಿರ್ದೇಶಕರು, Jyothi M S, Ashok S N, Lakshmamma ನಿರ್ದೇಶಕರು, ಶ್ರೀನಿವಾಸ್ ಎನ್ ನಿರ್ದೇಶಕರು, ಶ್ರೀನಿವಾಸ್ ಗೌಡ ಎಸ್ ಎಂ ನಿರ್ದೇಶಕರು, ಕೃಷ್ಣಪ್ಪ ನಿರ್ದೇಶಕರು. ಎಷ್ಟೇ. ಸೊ ಮಾತಾಡ್ಕೊಳ್ಳಿ.
ವಿನಯ್ ಅಂತ ನಾನು. ನಮ್ಮೂರಲ್ಲೆಲ್ಲ ಎಲ್ಲ ಜ ಮುಖಂಡರು ಸೇರಿ ನನ್ನ ಆಯ್ಕೆ ಮಾಡಿದ್ದಾರೆ. ಅವ್ರು ತುಂಬ ಹೃದಯ ಧನ್ಯವಾದ ತಿಳಿಸ್ತೀನಿ. ನನ್ನ ಅವಿ- ಅವಧಿಯಲ್ಲಿ ಆ ಉತ್ತಮ ಆಡಳಿತ ಕೊಡ- ಕೊಡಲಾಗಿ ಪ್ರಯತ್ನ ಪಡ್ತೀನಿ.
ಏನು ಮಾಡ್ತೀವಿ?
ಸರಿ.
ಒಳ್ಳೆ ಅಧಿಕಾರ ಕೊಡೋದನ್ನ ಪ್ರಯತ್ನ ಪಡ್ತೀವಿ.
ಸರಿ ಸರ್.